ಸೊ ಫೈನಲಿ ಸ್ಟೇಯಿಂದ ರೆಡಿಯಾಗಿ ಇವಾಗ ನೆಕ್ಸ್ಟು ಹೊನ್ನಾವರ ಶರಾವತಿ ಬ್ಯಾಕ್ ವಾಟರ್ಸ್ ಕಡೆ ಹೊರಟಿದ್ದೀವಿ. ಎಲ್ಲರೂ ರೆಡಿ ಆಗೋದು ಇನ್ನೂ ಸ್ವಲ್ಪ ಬ್ಯುಸಿ ಇದ್ದಾರೆ, ಗೊತ್ತಲ್ಲ ಹೆಣ್ಮಕ್ಳು ರೆಡಿ ಆಗೋದ್ರಲ್ಲಿ ಸ್ವಲ್ಪ ಲೇಟು. ಆದರೂ ಅವ್ರನ್ನೆಲ್ಲ ಜಲ್ದಿ ಜಲ್ದಿ ರೆಡಿ ಮಾಡಿಸ್ಕೊಂಡು ನಾವು ಇವಾಗ ನೆಕ್ಸ್ಟು ಹೋಗ್ತಾ ಇರೋದು ಹೊನ್ನಾವರ ಶರಾವತಿ ಬ್ಯಾಕ್ ವಾಟರ್ಸಲ್ಲಿ ಹೋಗಿ ಬೋಟಿಂಗ್, ಆಮೇಲೆ next Idagunji temple, next Murudeshwar plan ಇದೆ. ಸೊ ಇದನ್ನೆಲ್ಲ ನೋಡಿಕೊಂಡು ಮತ್ತೆ ಸಂಜೆ ಬಂದು ಇಲ್ಲಿ ಫೈರ್ ಕ್ಯಾಂಪ್ ಹಾಕೋ ಪ್ಲ್ಯಾನು. ಸೊ ಬನ್ನಿ ಜೊತೆಯಲ್ಲಿ ನೋಡ್ಕೊಂಡು ಬರೋಣ. ಇಷ್ಟು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ, ಎಂಟರ್ಟೈನ್ ಆಗಿ ನೋಡ್ತಾ ಇದ್ದೀರಲ್ಲ. ನಮ್ಮ ಟಿ ಟಿ ಅವರು ಕಾಯ್ತಿದ್ದಾರೆ. ಸೊ ಏನಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅಲ್ಲಿ ಬೋಟಿಂಗಲ್ಲಿ ಶರಾವತಿ ಬ್ಯಾಕ್ ವಾಟರ್ಸಲ್ಲಿ ಅಂದರೆ ನೀರು ಮೇಲೆ ಕೆಳಗೆ ಆಗ್ತಾಯಿರುತ್ತೆ. ಬೋಟ್ ಓಡಿಸೋಷ್ಟು ನೀರಿದ್ದರೆ ಮಾತ್ರನೇ ಅವರು ಬೋಟ್ನ ತೆಗಿತಾರಂತೆ, ಇಲ್ಲಾಂದರೆ ಬೋಟ್ನ ತೆಗಿಯಲ್ಲ. ಸೊ ನಾವು ಒಂದೂವರೆ ಒಳಗಡೆ ರೀಚ್ ಆಗಬೇಕು. ಅದೇ ನಮಗೆ ಇರುವಂಥ ಇವಾಗಿನ ಟಾಸ್ಕ್. ಆ ಟಾಸ್ಕ್ನ ನಾವು ಹೆಂಗೆ ಕಂಪ್ಲೀಟ್ ಮಾಡ್ತೀವಿ ಅನ್ನೋದು ಮುಖ್ಯ. ನೋಡೋಣ ಗಾಯ್ಸ್, ಬನ್ನಿ ಜಲ್ದಿ, ಎಲ್ಲರೂ ರೆಡಿ ಆದ್ರಾ? ಸೊ ನಮ್ಮ ಎಲ್ಲ ಬೆಡಗಿಯರು ಬೆಡಗರು ಎಲ್ಲ ರೆಡಿ ಆಗಿದ್ದಾರೆ. ಸೊ ಎಲ್ಲರೂ ಎಕ್ಸೈಟೆಡ್ ಆಗಿ ಹೋಗ್ತಾ ಇದ್ದೀವಿ, ಹೊರಡ್ತಾ ಇದ್ದೀವಿ. ಎಲ್ಲ ರೆಡಿನಾ? ಬೋಟಿಂಗ್ ಎಲ್ಲರಿಗೂ ಜೋಶ್ ಇದೆಯಾ? ಇಲ್ಲ ನಿದ್ದೆ ಗಿದ್ದೆ ಮಾಡಬೇಕಾ ಹೆಂಗೆ? All are in the josh, full ಬೋಟಿಂಗಾ?
Boating guys.
ಇದೇನಿದು ಬೆಳ್ ಬೆಳಿಗ್ಗೆ ಏನೇನೋ ಕ್ರಿಕೆಟರ್ಸ್ ಥರ ಹಚ್ಕೊಂಡ್ಬಿಟ್ಟಿದ್ಯಾ?
ಸರಿ ಸರಿ ಸರಿ.
ಹಾಂ ಹಾಂ ಸರಿ, ಇಲ್ಲಿಂದ ಇವಾಗ ಹೊರಡೋದ.
ಇಲ್ಲಿ ಯಾವ್ದು? ಇಲ್ಲಿ ನಾರ್ಮಲ್.
ಸೊ ಬೋಟಿಂಗ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಲೈನಾಗಿ ಬೋಟ್ಗಳು ನಿಂತಿದೆ. ಇದರಲ್ಲಿ ಯಾವ್ದಲ್ಲಾದರೂ ಒಂದರಲ್ಲಿ ನಾವು ಹೋಗ್ತೀವಿ ಇವಾಗ. ಇಲ್ಲಿ ಸೇಫ್ಟಿ ಮೆಜರ್ಸ್ ಎಲ್ಲ ಏನಿಲ್ವಾ? ಅಂದರೆ ಜಾಕೆಟೆಲ್ಲ ಹಾಕೋಬೇಕಾ?
ಹಾ, ಅದ್ರದ್ದೇನು ಅವಶ್ಯಕ, ದೊಡ್ಡ ಬೋಟ್ ಏನಾಗೋದಿಲ್ಲ ನಿಮ್ಗೆ.
ಹ್ಞೂ
ಹೋಗಿ ಹೋಗಿ ಮಿಂಚು ಮಿಂಚು ಹೋಗುದು.
ಹೋಗಿ ಹೋಗಿ. ದಬಾರ್ ದಿಬಾ ಬಿದ್ಲು ಬಿದ್ಲು ಐಸಿ ಬಿದ್ಲು ಬಿದ್ಲು ಹೋಗು ಬಿದ್ಲು ತಳ್ಳಿ ತಳ್ಳಿ ತಳ್ತೀನಿ ಇರು, ಹೋಗು ಬಿದ.
ಏ ಇದು ಏ ಗುರು, ಸುಮ್ನೆ ಇರಿ ಗುರು. ಏ ಗುರು.
ಹಾ, ಹೇಳಿ. ಹಲೋ. ಹಾ.
ಹತ್ತಿ ಹತ್ತಿ ಹೋಗಿ ಹೋಗಿ.
ಹಾ, ಅದಿಲ್ಲ ಅದೇನೆ ದಾಂಡಿತ್ಯಾಸ
And I'll rub as well.
ಬಾ. ಏ ಕೈ ಕೈ ಇಡಬೇಡಿ, ಅಡ್ಡ ಕೈ ಇಡಿ, ಇಲ್ಲಿ ಈಚೆ ಕಡೆ ಕೈ ಇಡಬೇಡಿ.
ಸದ್ಯಕ್ಕೆ ಅಲ್ಲೋದ್ಮೇಲೆ ಕೈ ಇಟ್ಕೊಳ್ಳಿ, ಟಚ್ ಆಗುತ್ತೆ ಅಂತ.
ಕಡಲಾಲಯ
ಓ ಮಾಡ್ರಿ. Oh, we are going to Sharavati backwaters and this is the boat.
Boating.
We are We are here.
ಎಲ್ಲರೂ ಎಕ್ಸೈಟ್ ಆಗಿದ್ದೀರಾ? How is the Josh? How is the Josh? How is the Josh? ಇದಾದಮೇಲೆ ಒಂದಷ್ಟು ಡ್ರೋನ್ ಶಾಟ್ಗಳನ್ನೆಲ್ಲ ತಗೊಂಡು ನಾವು ಮುಂದುವರಿಸ್ತೀವಿ. ಅಲ್ಲೋಗಿ ಮಧ್ಯದಲ್ಲಿ ಒಂದು ಜಾಗದಲ್ಲಿ ನಮ್ಮ ಬೋಟ್ನ ನಿಲ್ಲಿಸಿರ್ತಾರೆ. ಸೊ ಅಲ್ಲಿ ಫೋಟೋಶೂಟ್ ಎಲ್ಲ ನಡೀತಾ ಇರುತ್ತೆ, ಪ್ರೀ ವೆಡ್ಡಿಂಗ್ ಶೂಟು, ಲೋಟಸ್ ಎಲ್ಲ ಇರುವಂಥ ಜಾಗ. ಅಲ್ಲಿ ನಾವು ಈ ಒಂದು ಡ್ರೋನ್ ಶಾಟ್ಗಳನ್ನ ತೊಗೊಳ್ತೀನಿ. ಮುಂದೆ ಆ ವ್ಯೂನೆಲ್ಲ ಎಂಜಾಯ್ ಮಾಡ್ತೀವಿ. ಇದಾದಮೇಲೆ ನಮ್ಮ ಅಣ್ಣನ ಕೈಲಿ ಕ್ಯಾಮ್ರಾ ಕೊಡ್ತೀನಿ, ಯೋಗಿತಣ್ಣ ನೋಡಿ ಅವಂದೇ ಹವಾ ಇವಾಗ.
Record ಹಾಂ ರೆಕಾರ್ಡ್ ಆಗ್ತದೆ. So we are drinking juice. Some have ordered lemon soda and some have ordered uh, sweet salt soda. And see all our mates here. Guys, how's the Sharavati backwaters?
Good, very
Very good. No water. Yeah. See, after one one o'clock, the water level gets reduced. So you have to visit before one o'clock if you are visiting or you are planning if you are planning to visit the Sharavati backwaters. Okay.
ಏ ಯೋಗಿ, ನಮ್ಮ ಹಾಕ್ದಟ್ ಒಂದ್ ವಿಡಿಯೋ ಮಾಡಿ ಹಾಕಿ.
On ಮಾಡಿದೆ.
Stop ಮಾಡೋದು ಹೆಂಗೆ ಬ್ರೋ ಇದು?
See Rose dance. So ಏನಪ್ಪ ಇವರು ಜನ್ರೇಟರ್ ಸೌಂಡಿಗೆ ಕುಣಿತಾ ಇದ್ದಾರೆ ಅಂದ್ಕೊಂಡಿದ್ದೀರಾ? ಇಲ್ಲ, ಅಲ್ಲಿ ಬಾಕ್ಸಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿದೆ. ಕಾಪಿರೈಟ್ಸ್ ಇರೋದ್ರಿಂದ ನಾನು ಆ ಮ್ಯೂಸಿಕ್ನ ಕಟ್ ಮಾಡಿಬಿಟ್ಟಿದ್ದೀನಿ. ಊಟ ಮಾಡೋದ?
ಡೈರೆಕ್ಟ್ ಡಿನ್ನರಾ?
ಏ ಊಟ ಮಾಡೋದ. ಸೊ ನಾವು ಇವಾಗ ಏನಂದರೆ ಏನಪ್ಪ ಇದು ಸ್ಕೂಬಾ ಡೈವಿಂಗ್ ಆನ್ ಆಗಿಬಿಟ್ಟಿದೆ. ಓಕೆ, ನಾವು ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಡ್ರೋನ್ ಶಾಟ್ಸ್ನೆಲ್ಲ ತಗೊಂಡು ಎಲ್ಲನೂ ನೋಡ್ಕೊಂಡು ಬಂದಿದ್ದೀವಿ. ನಮಗೆ ಬೋಟನ್ನ ಬೋಟ್ ರೈಡ್ನ ಅರೇಂಜ್ ಮಾಡಿದ್ದವ್ರು ಡೀಟೇಲ್ಸ್ನೆಲ್ಲ ಹಾಕ್ತೀನಿ. ತುಂಬ ಚೆನ್ನಾಗಿ ನಿಲ್ಲಿಸ್ಕೊಂಡು ನಮ್ಮ ಕ್ಯಾಪ್ಟನ್ನು ಎಲ್ಲನೂ ನಡ್ಸ್ಕೊಟ್ರು ಅದ್ಭುತವಾಗಿ. ಎಲ್ಲರೂ ರೈಡ್ ನೋಡ್ಕೊಂಡು ಎಲ್ಲ. ಸೊ ಗಾಯ್ಸ್, ಎಲ್ಲರೂ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಬೋಟಿಂಗ್ದು?
It was like very fun.
ಹೆಂಗೆ ಫುಲ್ ಆಸಮ ಏನು
Awesome.
ಎಲ್ಲ ವರ್ತಿಟಾ?
Yes, yes, worth it.
ಹಾಂ, Okay, ಎಲ್ಲರೂ ಎಂಜಾಯ್ ಮಾಡಿದ್ದೀವಿ, ಒಳ್ಳೆ ಸಕ್ಕತ್ ಎಂಜಾಯ್ ಮಾಡಿದ್ದೀವಿ. ಪ್ರೈವೇಟ್ ಯಾಟಲ್ಲಿ ಹೋದಾಗ ಏನು ಎಂಜಾಯ್ ಮಾಡ್ತೀವಿ ಆ ಥರ ಎಂಜಾಯ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ಲೇಸನ್ನ ಕವರ್ ಮಾಡೋಣ ಬನ್ನಿ. ಫುಲ್ ಫೋಟೋಸ್ ಎಲ್ಲ ಬಂದ್ವಾ ಚೆನ್ನಾಗಿ?
ಎಸ್, ಬಂತು. ಹಾಂ, ಹೇಳಿ ಗುರು ಬ್ರೋ, ನಿಮ್ಮ ಎಕ್ಸ್ಪೀರಿಯನ್ಸ್.
ನನ್ನ ಎಕ್ಸ್ಪೀರಿಯನ್ಸ್ ಅಂತೂ ಕ್ಲಾಸ್ ಲೆವೆಲ್, ನೆಕ್ಸ್ಟ್ ಲೆವೆಲ್ ಇತ್ತು.
ಸ್ವಲ್ಪ ಈ ಕಡೆ ಬನ್ನಿ, ಕ್ಲಿಯರ್ ಕ್ಲಾರಿಟಿ ಇಲ್ಲ.
ಏನು ಅದು ಕ್ಲಾರಿಟಿ ಅಂದರೆ ಬಿಸಿಲು.
ಹಾಂ, ಓಕೆ, ಈ ಕಡೆ.
ಸೊ ನನ್ನ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಲೆವೆಲು.
ಓಕೆ
ಎಲ್ಲ ಫುಲ್ ಡ್ರೋನ್ ಶಾಟ್ಸ್ ಎಲ್ಲ ನೋಡಿದ್ರಲ್ಲ ನೀವು, ಇದ್ರಿ ಎಲ್ಲರೂ ಚೆನ್ನಾಗಿ ಸೂಪರ್.
ಓಕೆ, ಇಲ್ಲಿ ಡ್ರೋನ್ ಶಾಟ್ಸ್ನೆಲ್ಲ ಒಂದೊಂದು ಕ್ಲಿಪ್ ಹಾಕ್ತಾರೆ ಬ್ರೋ, ಹಾಕ್ತಾರೆ ಗೈಸ್.
ಎಲ್ಲ ಎಲ್ಲನೂ ಹಾಕ್ತೀವಿ, ಮಧ್ಯ ಮಧ್ಯದಲ್ಲೆಲ್ಲ ಹಾಕ್ತೀವಿ.
ಯಾ,
ಫುಲ್ಲು ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ. ಅಣ್ಣವರು ಅವರು ನಮ್ಮ ಕ್ಯಾಪ್ಟನ್.
ಅಂಡ್ ಅಂಡ್ ಗೈಸ್, ನಾವು ಈ ಮರದಲ್ಲಿ ಎಳ್ನೀರು ಕತ್ಕೊಂಡು ಕುಡ್ದಿದೀವಿ.
ಆ ಮರದಲ್ಲಿ ಎಳ್ನೀರ್ನೆಲ್ಲ ಕತ್ಕೊಂಡು ಕುಡ್ದಿದ್ದೀವಿ. ಸೊ ಅದೆಲ್ಲ ಮಾಡಬೇಡಿ ಬಂದಾಗ, ಯಾಕಂದರೆ ನಮಗೆ ಕರ್ಕೊಂಡೋಗಿರೋದೇ ಹೆಚ್ಚು.
Cut cut cut.
ಎಲ್ಲ ಕಟ್ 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 ಕಟ್. ಓಕೆ, ನಮಸ್ಕಾರ. ನಾನು ಕಾಣಿಸ್ತಾ ಇದ್ದೀನಾ? ಸ್ವಲ್ಪ ಲೈಟ್ ಬಿಡು, ಫ್ಲ್ಯಾಶ್ ಲೈಟ್ ಹಾಕು. ಸೊ ಏನಂದರೆ ನಾನು ನನ್ಗಾಕೋ ಕುಡಿಲಿ. ಸೊ ನನ್ನ ಫೇಸು ಏನಕ್ಕೆ ಇಲ್ಲಿ ಫ್ಲ್ಯಾಶ್ ಲೈಟಲ್ಲಿ ಹಾಕಿ ತೋರಿಸಿ ನೋಡಿ, ಫುಲ್ಲು ಡಲ್ ಆಗ್ಬಿಟ್ಟು ಟ್ಯಾನ್ ಆಗ್ಬಿಟ್ಟಿದ್ದೀನಿ. ಏನಂದರೆ ಫುಲ್ ಬೆಳಗ್ಗೆಯಿಂದ ಬಿಸಿಲಲ್ಲಿ ಇದ್ದು ಇದ್ದು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ. ಇವತ್ತಿನ ಕಾರ್ಯಕ್ರಮ ಮತ್ತೆ ವಾಪಸ್ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಕತ್ಲೆ, ಅಲ್ಲೇನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಕತ್ಲೆ ಇರೋದ್ರಿಂದ ಅಲ್ಲಿ ಏನು ವ್ಯೂ ಸಿಗಲ್ಲ. ಸೊ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಮ್ಮ ರೂಮ್ಗೆ ಹೋಗಿ ಫೈರ್ ಕ್ಯಾಂಪ್ ಹಾಕಿ ಅಲ್ಲಿ ಏನಾದರೂ ವೀಡಿಯೋ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದರೆ ಮತ್ತೆ ನಾಳೆ ಎರಡನೇ ದಿನ ಸಿಗೋಣ. ಧನ್ಯವಾದ. ಇವತ್ತು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Jai Shriram.
ಜೈ ಶ್ರೀರಾಮ್. ಸೊ ಇಲ್ಲಿ ಏನಪ್ಪ ಅಂದರೆ ನಾವೆಲ್ಲನೂ ಮುಗಿಸ್ಕೊಂಡು ಬಂದು ರಾತ್ರಿ ಏನು ಫೈರ್ ಕ್ಯಾಂಪ್ನ ಹಾಕ್ಕೊಂಡಿರ್ತೀವಿ. ಸೊ ನಾನಿಲ್ಲಿ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಬ್ಯಾಕ್ಗ್ರೌಂಡಲ್ಲಿ ನಾನು ಮಾತಾಡಿದ್ದೀನಿ, ಇಲ್ಲಿ ನೋಡ್ಬೋದು ವಿಡಿಯೋದಲ್ಲಿ, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿರುತ್ತೆ. ಸೊ ಈ ಯೂಟ್ಯೂಬಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿರೋದ್ರಿಂದ ನಮಗೆ ಕಾಪಿರೈಟ್ಸ್ ಬರೋ ಕಾರಣದಿಂದಾಗಿ ಸೊ ಬ್ಯಾಕ್ಗ್ರೌಂಡ್ ವಾಯ್ಸ್ನ ತೆಗಿಬೇಕಾದ ಕಾರಣದಿಂದ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಿಲ್ಲ, ನೈಟು ಫೈರ್ ಕ್ಯಾಂಪ್ ಹಾಕ್ಕೊಂಡು ಎಂಜಾಯ್ ಮಾಡ್ತೀವಿ, ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ರೆಸ್ಟ್ ಬೇಕು ಅಂತ ಹೇಳಿ ರೆಸ್ಟ್ ತಗೊಳ್ಳೋದಕ್ಕೆ ಎಲ್ಲರೂ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡ್ತೀವಿ. ಅದೆಲ್ಲ ಆದಮೇಲೆ ಎಲ್ಲರೂ ಸ್ಟ್ರೈನ್ ಆಗ್ತಾರೆ, ಮತ್ತೆ ಹೋಗಿ ಮಲ್ಕೋತೀವಿ. ಇದು ಇವತ್ತಿನ ಫೈರ್ ಕ್ಯಾಂಪ್ನ ಏನೋ ಒಂದು ಟೈಮ್ ಆಗಿರುತ್ತೆ. ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾರೆ, ಇಡೀ ದಿನವೇ ಅದ್ಭುತವಾಗಿ ಹೋಗುತ್ತೆ. ಹ್ಞೂ ಏನಪ್ಪ ಬೆಳ ಬೆಳಗ್ಗೆ ಎದ್ದು ತಲೆ ಕೂದಲೆಲ್ಲ ರೆಡಿ ಮಾಡ್ಕೊತಾ ಇದ್ದೇನೆ ಅಂದ್ಕೊಂಡ್ರಾ? ಹೌದು, ರಾತ್ರಿ ಮಲಗಿದ್ದು ಲೇಟ್ ಆಯಿತು. ಫೈರ್ ಕ್ಯಾಂಪು ರೆಸ್ಟು ಎಲ್ಲನೂ ಮುಗಿಸ್ಕೊಂಡು ಬೆಳಗ್ಗೆ ಎದ್ದು ಇವಾಗ ರೆಡಿ ಆಗ್ತಿದ್ದೀವಿ. ಸ್ವಲ್ಪ ಲೇಟ್ ಆಯಿತು. ಸೊ ಏನಂದರೆ ಎಲ್ಲರನ್ನೂ ಎದ್ದು ಇವಾಗ ರೆಡಿ ಮಾಡ್ಕೊಂಡು ಹೊಡ್ಸ್ಕೊಂಡು ಹೊನ್ನಾವರದಿಂದ ಯಾಣಗೆ ಹೋಗೋ ಪ್ರೋಗ್ರಾಮ್ ಇದೆ. ಎಲ್ಲರಿಗೂ ಸರಿಯಾಗಿ ನಿದ್ದೆ ಆಗಿಲ್ಲ. ರಾತ್ರಿ ಕುಣಿದು ಕುಪ್ಪಳಿಸಿ ನನ್ನ ಕಣ್ಣು ನೋಡಿದ್ರೆ ಗೊತ್ತಾಗೋದು ಸರಿಯಾಗಿ ನಿದ್ದೆ ಆಗಿಲ್ಲ ಅಂತ. ಕುಣಿದು ಕುಪ್ಪಳಿಸಿ ಸಖತ್ ಮಜಾ ಮಾಡಿದ್ದೀವಿ. ಒಳ್ಳೆ ಫೈರ್ ಕ್ಯಾಂಪ್ ಎಂಟರ್ಟೈನ್ಮೆಂಟ್ ಆಗಿತ್ತು. ಸ್ಟೇ ನೇಚರ್ ಅದ್ಭುತವಾಗಿದೆ. ಎಲ್ಲ ನೋಡ್ತಾ ಇದ್ದೀರಲ್ಲ, ನಮ್ಮ ಫೈರ್ ಕ್ಯಾಂಪ್ ಹಾಕಿರೋ ಜಾಗ ಇಲ್ಲೇ ಹಾಕ್ಕೊಂಡಿದ್ವಿ. ಆಲ್ಮೋಸ್ಟ್ ಎರಡು ಗಂಟೆ ತನಕ ಕುಣಿದು ಕುಪ್ಪಳಿಸಿದ್ದೀವಿ ನಿನ್ನೆ. ಎಲ್ಲರೂ ಎದ್ದು ರೆಸ್ಟ್ ತಗೋ ಇವಾಗ ಪ್ರಿಪೇರ್ ಆಗ್ತಿದ್ದಾರೆ. ಯಾಣ ಮೇಲ್ಗಡೆ ಹತ್ಬೇಕಾ?
ಯಾಣ ಇಲ್ಲ ಅಣ್ಣ, ಕೇಳಿ.
ಸೊ ಮುಂದಿನ ನಮ್ಮ ಪಯಣ ಎಲ್ಲ ಫ್ರೆಶ್ ಅಪ್ ಆಗಿ ಟಿ ಟಿ ಹತ್ತಿದ ಮೇಲೆ ಸ್ಟಾರ್ಟ್ ಆಗುತ್ತೆ. ಹೋಗೋ ತನಕ ನಾನು ಸೈನ್ ಆಫ್ ಆಗಿರ್ತೀನಿ. ಆಮೇಲೆ ಮತ್ತೆ ನಿಮ್ಮ ಮಾತಾಡ್ತೀನಿ. ಶುಭೋದಯ. ಸೊ ಯಾಣಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಯಾಣ ಕೇವ್ಸ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಮುಂದೆ ಗೋಕರ್ಣಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ಏನಂದರೆ ಇಲ್ಲಿ ನಾವು ಎಷ್ಟು ಬೇಗ ಬಿಡ್ತೀವಿ ಅಷ್ಟು ಬೇಗ ನಮಗೆ ಒಳ್ಳೆಯದು.
Hi guys, we are in Yana and we are about to reach the mysterious stones.
Kannada ತಾಯಿ ಮಕ್ಕಳೆಲ್ಲ ಕನ್ನಡದಲ್ಲಿ ಮಾತಾಡ್ರಪ್ಪ.
ಬಂಧುಗಳೇ, ಮಿತ್ರರೇ, ನಾವೀಗ ಯಾಣಗೆ ಬಂದಿದ್ದೀವಿ. ನಾವೀಗ ಒಂದು ದೊಡ್ಡವಾದ ಬೃಹದಾಕಾರದ ಒಂದು ದೊಡ್ಡ ಶಿಲೆ ಕಲ್ಲು, ಕರ್ನಾಟಕದ ಕಪ್ಪು ಶಿಲೆಯನ್ನು ನೋಡಲು ಹೊರಟಿದ್ದೇವೆ.
ದೊಡ್ಡದಾದ ಶಿಲೆ, ಜ್ವಾಲಾಮುಖಿ ಉತ್ಪತ್ತ, ಜ್ವಾಲಾಮುಖಿ ಜ್ವಾಲಾಮುಖಿ ಉತ್ಪತ್ತ.
ಬನ್ನಿ ನಮ್ಮ ಜೊತೆ ಹೋಗೋಣ.
ನಡೀರಿ ಮತ್ತೆ, ಬನ್ನಿ ನಮ್ಮ ಜೊತೆ ಹೋಗೋಣ ಅಂದ್ಬಿಟ್ಟು ಈ ಕಡೆ ಹೋಯ್ತಿದ್ಯಾ?
ಈ ಯಾಣದಲ್ಲಿ ಎರಡು ರೂಟ್ ಇದೆಯಂತೆ. ಇದು ನಿಯರೆಸ್ಟ್, ಎಲ್ಲಿ ಟ್ರಾವೆಲರ್ ಎಲ್ಲ ಬಂದು ಇಲ್ಲಿಂದ ಐದು ನಿಮಿಷ ಜರ್ನಿ. ಇನ್ನೊಂದು ರೂಟು ನೀವು ಎರಡು ಕಿಲೋಮೀಟರ್ ನಡಿಬೇಕು. So we prefer this.
ಈ ರೂಟೇ ಸರಿ ಅಂತೀರಾ ಹಂಗಾದ್ರೆ?
ನಡಿ ನಡೆಯೋರು ತುಂಬಾ ಟೈಮ್ ಇರೋರು ಆ ರೂಟಲ್ಲಿ ಬನ್ನಿ.
ಹಾಂ
ಕಡಿಮೆ ಸಮಯದಲ್ಲಿ ಕವರ್ ಮಾಡಬೇಕು ಅಂತಿದ್ದವ್ರು ಈ ರೂಟಲ್ಲಿ ಬನ್ನಿ.
ಸರಿ ಸರ್, ಓಕೆ ಸರ್. ಕನ್ನಡ ತಾಯಿ ಮಕ್ಕಳೆಲ್ಲ ನಡೀರಪ್ಪ.
ಸೊ ಏನಪ್ಪ ಅಂದರೆ ಈ ಯಾಣದಲ್ಲಿ ಹಳೇ ನಾವೆಲ್ಲ ಹುಟ್ಟೋಕ್ಕಿಂತ ಮುಂಚೆ ಜ್ವಾಲಾಮುಖಿ ಉತ್ಪತ್ತಿಯಾಗಿ ಉಗಮವಾಗಿರುವಂಥ ಯಾವುದೋ ಒಂದು ವಿಶೇಷವಾದಂಥ ಶಿಲಾ ಪರ್ವತ ಇರುವಂಥ ಜಾಗ ಇದು. ಆಮೇಲೆ ಪೌರಾಣಿಕ ಹಿನ್ನೆಲೆ ಅಂದರೆ ಭಸ್ಮಾಸುರನ ಇಲ್ಲಿ ಶಿವ ವರ ಕೊಟ್ಟ ಮೇಲೆ ವಿಷ್ಣು ಬಂದು ಮೋಹಿನಿ ಅವತಾರದಲ್ಲಿ ಆ ಒಂದು ಅವನ್ನ ಸಂಹಾರ ಮಾಡಿದಂಥ ಜಾಗ ಅಂತ ಹಿನ್ನೆಲೆ ಹೇಳುತ್ತೆ. ಆಮೇಲೆ ಇಲ್ಲಿ ನಾವು ಇವತ್ತಿನ ಜಮ್ ಜನ್ರೇಷನ್ ಪ್ರಕಾರ ಹೇಳ್ಬೇಕಂದ್ರೆ ಒಂದು ಅದ್ಭುತವಾದಂಥ ಪ್ರಕೃತಿ ಮಧ್ಯದಲ್ಲಿರುವಂಥ ಜಾಗ. ಜನ ಸಂಖ್ಯೆ ತುಂಬ ಮಟ್ಟದಲ್ಲಿ ಬರ್ತಾರೆ. ನಾನು ಇಲ್ಲಿ ಡ್ರೋನೆಲ್ಲ ಹಾರಿಸಿ ಪ್ರಯತ್ನ ಮಾಡೋಣ ಅಂದ್ಕೊಂಡೆ. ಬಟ್ ಏನಂದರೆ ಹೊನ್ನಾವರ ಡಿವಿಷನ್ ಆಫೀಸಿಂದ ಪರ್ಮಿಷನ್ ಬೇಕು, ಯಾಕಂದರೆ ಇದು ವೈಲ್ಡ್ ಲೈಫ್ ಸೆಂಚುರಿ, ಆದ್ದರಿಂದ ದುರುಪಯೋಗ ಆಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸರ್ಕಾರದವರು ಈ ಒಂದು ಕ್ರಮನ ಕೈಗೊಂಡಿದ್ದಾರೆ. ಹಾಗಾಗಿ ಸೊ ಯಾರಾದರೂ ಈ ಒಂದು ಇದರಲ್ಲಿ ಬಂದರೆ ದಯವಿಟ್ಟು ಪರ್ಮಿಷನ್ ಸಮೇತ ಬನ್ನಿ. ನಾನು ಮುಂದೊಂದು ದಿವಸ ಯಾವಾಗಾದರೂ ಪರ್ಮಿಷನ್ ಸಮೇತ ಬಂದು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಂ ಹೇಳಿ.
Hi guys, welcome back to Siddu's YouTube channel.
Siddu ಸಲ Heritage ಕನ್ನಡಿಗ ಸುದ್ದಿಯ ಸುದ್ದಿ ನ್ಯೂಸ್ ಏನೇನೋ ಹೇಳ್ಬಿಡ್ತಾ ಇದೆಯಲ್ಲ. ನಮಸ್ಕಾರ, ಕ್ಯಾಮ್ರಾಮನ್ ನಯನ ಜೊತೆ Heritage ಕನ್ನಡಿಗ. ಮುಂದಕ್ಕೆ
ಇಲ್ಲಿ ನೋಡಿ, ಯಾಣ ಕೇವ್ ಹತ್ರ ಬಂದಿದ್ದೀವಿ ಇವತ್ತು ನಾವು. ಹೇಗೆ ಅನಿಸ್ತಿದೆ ಅಂತ ಹೋಗಿ ಬಂದ್ಮೇಲೆ ಅಪ್ಡೇಟ್ ಮಾಡ್ತೀವಿ.
ಹೋಗ್ ಹೋಗ್ಬೇಕಾದ್ರೆ ಹೇಳ್ಬೇಕು ನೀವು ಅದೆಲ್ಲ. ಹೋದ್ಮೇಲೆ ಹೋಗ್ ಬಂದ್ಮೇಲೆ ಏನು ಅಪ್ಡೇಟ್ ಮಾಡೋದು?
ನೋಡಿ, ಇದು ಎಂಟ್ರೆನ್ಸ್. ನಾವು ಬೇಗನೆ ವಾಕ್ ಮಾಡ್ಕೆ ಅಂತಂದು ಫೈವ್ ಮಿನಿಟ್ಸಲ್ಲೇ ಬಂದ್ವಿ ಇಲ್ಲಿಗೆ. ನಿಯರ್ ವಾಕಲ್ಲೇ ಬಂದಿದ್ವಿ ನಾವು. ಇಲ್ಲಿ ನೋಡಿ, ಇದು ಎಂಟ್ರೆನ್ಸು. ಇವತ್ತು ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆ, ಸೊ ನಡೆಯೋಕ್ಕಾಗ್ತಾ ಇಲ್ಲ. ಎಲ್ಲ ತುಂಬ ಜನ ಇದ್ದಾರೆ ಗೈಸ್. ನೋಡಿ ಹೇಗೆ ಕಾಣಿಸ್ತಿದೆ ಇಲ್ಲಿಂದ, ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ ಹೇಗೆ ಅನ್ಸುತ್ತೆ ಅಂತ.
ಅಕ್ಕ ಇದೇನು ಅಕ್ಕ ಇದು? ನಂಗೇನೋ ಗೊತ್ತಾಯ್ತಾ ಇಲ್ಲ.
ಯಾಣ
ಏನಕ್ಕ ಇದು? ಏನಕ್ಕ ಇದು?
ಗೈಸ್
ನೀನ್ ಉಲ್ಟಾ ತಿರ್ಸ್ಕೊ, ನಿಮ್ಮನ್ನ ನೀವು ತೋರಿಸ್ಕೊಳ್ಳಿ.
We are in Yana.
ಹಂಗಲ್ಲ, ಹಂಗ್ ತೋರ್ಸ್ಕೊತಾರ? ಹಾ, ಹಿಂಗ್ ಹಿಡ್ಕೋ.
ಹಾಕೊಂಡು ಸುತ್ತಾಡ್ದವಳೆ. ಚಟ್ನಿ.
ನೋಡಿ, ಇದು ಇನ್ನೊಂದು ಕಡೆಯಿಂದ ಬರೋ ದಾರಿ. ಇದು ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದು. ಯಾರೆಲ್ಲ ಟ್ರೆಕ್ಕಿಂಗ್ ಮಾಡ್ತೀರಾ ಅಂತ ಅನ್ನೋರು ಇಷ್ಟಪಟ್ಟು ಈ ದಾರಿನ ಚೂಸ್ ಮಾಡ್ಕೊಂಡು ಬಂದರೆ ನೀವು ರೀಚ್ ಆಗ್ತೀರಾ. ಬಟ್ ಒನ್ ಟೂ ಅವರ್ಸ್ ಮುಂಚೆನೇ ಬರಬೇಕು ರೀಚ್ ಆಗೋಕ್ಕೆ.
ನೋಡಿ, ನಾವು ಡ್ರೋನ್ ತಂದಿದ್ವಿ, ಅದನ್ನು ಅಲೋ ಮಾಡಿಲ್ಲ. ನೀವು ಯಾರಾದರೂ ನೆಕ್ಸ್ಟ್ ಡ್ರೋನ್ ತೊಗೊಂಡು ಬರೋದಾದರೆ ತರಕ್ಕೆ ಹೋಗಬೇಡಿ, ಯಾಕಂದರೆ ಇಲ್ಲಿ ಪರ್ಮಿಷನ್ ತೊಗೊಳ್ಬೇಕಾಗತ್ತೆ.
ನಾವು ದನ ಕಾಯೋರು, ನಮ್ಮನ್ಯಾರು ಗುರು ಕೇಳೋರು. ಸೊ ಯಾಣನ ಮುಗಿಸ್ಕೊಂಡು ನೆಕ್ಸ್ಟ್ ವಿಭೂತಿ ಫಾಲ್ಸ್ ಕಡೆಗೆ ಬಂದಿದ್ದೀವಿ. ಮುಗೀತು ಅಲ್ಲಿ ಯಾಣ. ಇವಾಗ ವಿಭೂತಿ ಫಾಲ್ಸ್ನ ನೋಡಿಕೊಂಡು ಮುಂದೆ ಗೋಕರ್ಣ. ಬನ್ನಿ, ವಿಭೂತಿ ಫಾಲ್ಸ್ನ ನೋಡೋಣ. ವಿಭೂತಿ ಫಾಲ್ಸಲ್ಲಿ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು ಇನ್ನೇನು ಮನೆ ಕಡೆ ಹೊರಡುವಂಥ ಸಮಯ ಮುಗೀತು. ಸೈನಿಂಗ್ ಆಫ್ ನೋಡೋದ ಗೋಕರ್ಣ ಒಂದು ಪ್ಲೇಸ್ ಬಿಟ್ಟಿದ್ದೀವಿ. ಅದನ್ನೇನಾದರೂ ಕವರ್ ಮಾಡೋಕ್ಕಾದ್ರೆ ನಮಗೆ ಆರು ನಲ್ವತ್ತಕ್ಕೆ ಟ್ರೈನ್ ಇದೆ ಗೋಕರ್ಣದಿಂದ. ಸೊ ಏನಾದರೂ ಆದರೆ ಅಲ್ಲಿ ಅಲ್ಲಿಂದ ಹೊರಡ್ತೀವಿ ಅಷ್ಟೆ. ಸೊ ನಮ್ಮದು ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಏನು ಸೈನಿಂಗ್ ಆಫ್ ಆಗೋ ಟೈಮು. ನಾನು ನಿಮ್ಮ Heritage ಕನ್ನಡಿಗ ನಿಮಗೆ ಬಾಯ್ ಬಾಯ್ನ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Heritage ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಥರ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ವೀಕ್ಷಿಸ್ತಾರೆ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಚಾನಲ್ ಇದೆ, ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, thank you.